ನೆಲಮಂಗಲ ತಾಲೂಕಿನ ಡಾಬಾಸ್ಪೇಟೆಯ karnataka ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಡ್ರಗ್ಸ್ ಮುಕ್ತಾಯ ಅಭಿಯಾನಕ್ಕೆ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮಾದಕ ವಸ್ತುಗಳನ್ನು ಭಸ್ಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಡಿಜಿ ಮತ್ತು ಐಜಿಪಿ, ವಿವಿಧ ಜಿಲ್ಲೆಯ ಎಸ್ಪಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಪ್ರತಾಪ್ ರೆಡ್ಡಿ ಅವರು
ಪ್ರತಾಪ್ ರೆಡ್ಡಿ ಅವರು ಏನು ಕಾರಣಕ್ಕೆ ಸರ್?
ಅರ್ಜಿ ಕೊಟ್ಟಿದ್ದಾರೆ ಸರ್.
ಏನು ಮಾಡಬೇಕು?
ಅದ್ರ ಬಗ್ಗೆ.
ಅಲ್ಲ, ಅದ್ರ ಬಗ್ಗೆ ಏನು ಮಾಡಬೇಕು?
ಅಲ್ಲ, ವಾಲಂಟ್ರಿ ರಿಟೈರ್ಮೆಂಟ್ ಏನು
ಅಲ್ಲಪ್ಪ, ಅದು ಅವರ ವೈಯಕ್ತಿಕವಾದಂಥ ವಿಚಾರ, ಅದಕ್ಕೆ ನಾವು ಹೆಂಗೆ ಪ್ರತಿಕ್ರಿಯೆ ಮಾಡೋಕ್ಕಾಗ್ತದೆ?
ಏನು ರೀಸನ್ ಏನು ಸರ್?
ಯಾಕೆ ಕೊಟ್ಟು ಅದನ್ನ ನೀವು ಅವ್ರು ಕೇಳಿ, ಅವ್ರಿಗೆ ಕೇಳಬೇಕಪ್ಪ, ನಾನು ಹೇಳೋಕ್ಕಾಗುತ್ತೆ?
ಅಲ್ಲ, ಈಗ ಮೈಗೆ ರಿಟೈರ್ ಆಗ್ತಿದ್ದಾರೆ
ಅವರು ವಾಲಂಟಿಯರ್ ಐಸಿ, ಅವ್ರಿಗೇನೋ ಅವರ ಪರ್ಸನಲ್ ಏನೋ ಇರ್ಬೋದು, ಅದನ್ನು ಅದಕ್ಕೇನು ಗೊತ್ತಿಲ್ಲ, ಅದು ನೀವು ಅವ್ರನ್ನೇ ಕೇಳಬೇಕು.
ಅಥವಾ ಏನೋ ಚುನಾವಣೆ ಲೋಕಸಭೆ ಚುನಾವಣೆ ನಿಂತ್ಕೊಳ್ಳಿಕ್ಕೆ ಏನಾದ್ರು?
ಸರ್, ಬೆಂಗಳೂರಲ್ಲಿ ನೈಜೀರಿಯನ್ ಡ್ರಗ್ ಪೆಡ್ಲರ್ಗಳು ಪದೇ ಪದೇ ಅರೆಸ್ಟ್ ಆಗ್ತಾ ಇದ್ದಾರೆ. ನೀವು ನಂಬರ್ಸ್ ಕೂಡ ಹೇಳಿದ್ರಿ. ಅದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಸರ್, ಅವರು ಸ್ಟೂಡೆಂಟ್ ವೀಸಾ ಮೇಲೆ ಬರ್ತಾರೆ, ಇಲ್ಲ ಬಿಸ್ನೆಸ್ ವೀಸಾ ಮೇಲೆ ಬರ್ತಾರೆ, ಕಂಪ್ಲೀಟ್ಲಿ ಅವರ ವೀಸಾಗಳನ್ನ ಅಥವಾ ವೀಸಾ ಕೊಡೋದನ್ನು ಕೂಡ ತಡೆಗಟ್ಟುವಂತ ನಿಟ್ಟಿನಲ್ಲಿ ಏನಾದ್ರು ಸರ್ಕಾರದಿಂದ ಅಥವಾ ಪೊಲೀಸ್ ಇಲಾಖೆಯಿಂದ ಕ್ರಮ ಏನಾದ್ರು?
ನೋ, ವೀಸಾ ತಡೆಗಟ್ಟೋದು ಬೇರೆ ವಿಚಾರ, ಅದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಆದರೆ ನಾವು ಅವರಿಲ್ಲಿ ಸ್ಟಡಿಗೆ ಬಂದು ಬೇರೆ ಏನಾದರೂ ಮಾಡಿದರೆ ಅದನ್ನು ನಾವು ಗಮನಿಸ್ತೀವಿ. ವಿಶೇಷವಾಗಿ ಡ್ರಗ್ಸನ್ನ ಪೆಡ್ಲ್ ಮಾಡೋದಕ್ಕೆ ಏನಾದರೂ ಕೂಡ ಅವರು ಪ್ರಯತ್ನ ಮಾಡಿದ್ರೆ ಅಂಥವ್ರನ್ನ ನಾವು ಅವ್ರನ್ನ ಅರೆಸ್ಟ್ ಮಾಡ್ತೀವಿ, ಕೇಸ್ ಮಾಡ್ತೀವಿ, ಅವ್ರ ಮೇಲೆ ಏನು ಕ್ರಮ ತಗೋಬೇಕು ಅದನ್ನ ತಗೊಳ್ತೀವಿ. ಕೆಲವು ಸಂದರ್ಭದಲ್ಲಿ ಡಿಪೋರ್ಟ್ ಮಾಡ್ತೀವಿ. ಕಳೆದ ಒಂದು ವರ್ಷದಲ್ಲಿ ಸುಮಾರು ಇನ್ನೂರು ಜನಕ್ಕೂ ಹೆಚ್ಚು ಜನ ಡಿಪೋರ್ಟ್ ಮಾಡಿದ್ದೀವಿ. ಅವರ ಇಲ್ಲಿ ಅವರ ವೀಸಾ ಕ್ಯಾನ್ಸಲ್ ಮಾಡಿ ಅವರು ಅವ್ರ ದೇಶಕ್ಕೆ ಹೋಗಬೇಕು ಅಂತ ಹೇಳಿ ಕಳಿಸಿದ್ದೀವಿ. ಈಗಾಗಲೇ ನಮ್ಮಲ್ಲಿ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಕೇಸಸ್ ಈ ವರ್ಷವೇ ಆಗಿದೆ. ಆದ್ದರಿಂದ ನಾವು ಯಾವುದೇ ರೀತಿಯಲ್ಲಿ ಅವರನ್ನು ಈ ಒಂದು ದಂಧೆಗೆ ಅವ್ರು ಕೈ ಹಾಕಿದರೆ ಬಿಡೋದಿಲ್ಲ. ನಾವು karnataka ಸರ್ಕಾರ ಡ್ರಗ್ಸ್ ಮುಕ್ತ karnataka ವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಆ ದೃಷ್ಟಿಯಲ್ಲಿ ಏನು ಮೊದಲಿಂದ ಇಲಾಖೆಯಲ್ಲಿ ಡ್ರಗ್ಸ್ ಬಗ್ಗೆ ಹೆಚ್ಚು ಕ್ರಮ ತಗೊಳ್ತಾ ಇದ್ದರು, ಕಾನ್ಫಿಸ್ಕೇಟ್ ಮಾಡ್ತಿದ್ರು, ಸೀಸ್ ಮಾಡ್ತಾಯಿದ್ರು, ಯಾರು ಸಪ್ಲೈ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕೇಸ್ಗಳಾಗ್ತಾಯಿದ್ರು. ಅದನ್ನು ಇನ್ನೂ ಹೆಚ್ಚು ಸೀರಿಯಸ್ ಆಗಿ ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಎಸ್ ಪಿಗಳಿಗೂ ಕೂಡ ಸೆನ್ಸಿಟೈಸ್ ಮಾಡಿ ಡ್ರಗ್ಸ್ ಫ್ರೀ ಡಿಸ್ಟ್ರಿಕ್ಟ್ ಮಾಡಬೇಕು ಅಂತ ಕೂಡ ಸೂಚನೆಯನ್ನು ನಮ್ಮ ಡಿ ಜಿ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಏನು ಕಳೆದ ಒಂದು ವರ್ಷದಿಂದ ಇಪ್ಪತ್ತ್ಮೂರ ಇಪ್ಪತ್ತು ಇಪ್ಪತ್ತ್ಮೂರರ ವರ್ಷದಲ್ಲಿ ಏನು ಸೀಸ್ ಮಾಡಿದರು ಅದೆಲ್ಲವನ್ನು ಕೂಡ ಡಿಸ್ಟ್ರಾಯ್ ಮಾಡಬೇಕು ಅಂತೇಳಿ, ನಾಶ ಮಾಡಬೇಕು ಅಂತೇಳಿ ಇವತ್ತು ಮಾಡ್ತಾಯಿದ್ದೀವಿ. ಸುಮಾರು ಒಂಬತ್ತ ಒಂಬತ್ತು ಸಾವಿರದ ಆರುನೂರು ಕೆ ಜಿ ಗಾಂಜಾ, ಇನ್ನೂರ ಮೂವತ್ತ್ಮೂರು ಕೆ ಜಿ ಸಿಂಥೆಟಿಕ್ ಡ್ರಗ್ಸು, ಇದನ್ನೆಲ್ಲವನ್ನು ಕೂಡ ಈಗ ಡಿಸ್ಟ್ರಾಯ್ ಮಾಡ್ತಾ ಇದ್ದಾರೆ.
ಇದರ ಬೆಲೆ ಸುಮಾರು ನೂರ ನಲವತ್ತೆರಡು ಕೋಟಿ ರೂಪಾಯಿ ಆಗುತ್ತೆ. ಆದರೆ ಇವತ್ತು ಇಲ್ಲಿ ಡೆಸ್ಟ್ರಾಯ್ ಮಾಡೋದು ಮೂವತ್ತೈದು ಕೋಟಿ ರೂಪಾಯಿದು ಡೆಸ್ಟ್ರಾಯ್ ಮಾಡ್ತಾ ಇದ್ದೀವಿ. ಮತ್ತು ಆಯಾಯ ರೇಂಜ್ಗಳಲ್ಲಿ ರೇಂಜ್ I ಜಿಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದೆ, ಅಲ್ಲಲ್ಲಿ ಅಲ್ಲಿನೇ ಡಿಸ್ಟ್ರಾಯ್ ಮಾಡ್ಕೊಳ್ಳಿ, ಇಲ್ಲಿಗೆ ಹೊತ್ಕೊಂಡು ಬರೋದು ಅಗತ್ಯ ಇಲ್ಲ ಅಂತೇಳಿ. ಮೈಸೂರು, ಬೆಂಗಳೂರು ರೂರಲ್ಲು ಮತ್ತು ಬ್ಯಾಂಗ್ಳೂರು ಸಿಟಿ ಈ ಜಿಲ್ಲೆಗಳಿಗೆ ಮಾತ್ರ ಇಲ್ಲಿ ಡಿಸ್ಟ್ರಾಯ್ ಮಾಡ್ತಾಯಿದ್ದೀವಿ.
ಸರ್, ಒಂದೊಂದು ಕಡೆ ಇಡೀ ರಾಜ್ಯದಲ್ಲಿ ಹುಕ್ಕಾ ಬಾರ್ಗಳನ್ನ ಬ್ಯಾನ್ ಮಾಡ್ತಾರೆ.
ಯಾವುದು ನಮಗೆ ಸಮಾಜಕ್ಕೆ ಇದರಿಂದ ಅಪಾಯಕಾರಿ ಆಗ್ತದೆ ಎನ್ನುವಂಥದ್ದನ್ನು ನಾವು ಬ್ಯಾನ್ ಮಾಡಿದ್ದೇವೆ. ಈಗಾಗಲೇ ಹಿಂದೆ ಇದನ್ನು ಹಿಂದಿನ ದಿನದಿಂದನೂ ಕೂಡ ಇದನ್ನು ಬ್ಯಾನ್ ಮಾಡಿದ್ದಾರೆ. ಹುಕ್ಕಾ ಬಾರ್ಗಳಲ್ಲಿ ಏನಾಗ್ತಾ ಇತ್ತು ಅಂದರೆ ಅನೇಕ ಸಂದರ್ಭದಲ್ಲಿ ಅಲ್ಲಿ ಕೂಡ ಡ್ರಗ್ಸನ್ನು ಸಪ್ಲೈ ಮಾಡ್ತಾಯಿದ್ರು, ಆ ಹುಕ್ಕಾನಲ್ಲಿ ಡ್ರಗ್ಸ್ ಹಾಕಿ ಕೊಡ್ತಿದ್ರು ಅಂತೆಲ್ಲ ಅನೇಕ ಕಂಪ್ಲೇಂಟ್ಸ್ಗಳು ಕೂಡ ಬಂದಿತ್ತು. ಹಾಗಾಗಿ ಅದನ್ನು ಬ್ಯಾನ್ ಮಾಡಿದ್ದಾರೆ, ಹೆಲ್ತ್ ಡಿಪಾರ್ಟ್ಮೆಂಟಿಂದ ಮಾಡಿದ್ದಾರೆ. ಇದು ಭಾಳ ಅಪಾಯಕಾರಿ ಹಾಗೆ ಅಂತೇಳಿ ಅಂತ ಇದ್ದೀವಿ.
ಸರ್, ಮತ್ತೆ I
ಅದನ್ನು ಮುಟ್ಕೋಲು ಹಾಕ್ಕೊಳ್ತೀವಿ. ಯಾರು ಈ ಪೆಡ್ಲ್ ಮಾಡ್ತಾರೆ, ಪೆಡ್ಲ್ ಮಾಡೋರು, ಸರಬರಾಜು ಮಾಡೋರು, ವಿದ್ಯಾರ್ಥಿಗಳಿಗಿರ್ಬೋದು, ಬೇರೆ ಬೇರೆ ಸಮಾಜದಲ್ಲಿ ಸಪ್ಲೈ ಮಾಡ್ತಾರೆ, ಅವ್ರನ್ನ ಅರೆಸ್ಟ್ ಮಾಡೋದು, ಅವ್ರ ಮೇಲೆ ಕೇಸ್ ಹಾಕೋದ್ರ ಜೊತೆಗೆ ಅವ್ರ ಆಸ್ತಿಗಳನ್ನು ಕೂಡ ಮುಟ್ಕೋಲು ಹಾಕಬೇಕು ಅಂತ ಹೇಳಿ ಮಾಡ್ತಾರೆ.
ಸರ್, ದೇಶ ವಿಭಜನೆ ಮಾಡುವಂಥವ್ರನ್ನ ಗುಂಡಿಕ್ಕಿ ಕೊಲ್ಲಬೇಕು ಅಂತೇಳಿ ಈಶ್ವರಪ್ಪನವ್ರು ಹೇಳಿದ್ದಾರೆ. ಅವರು ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ.
ಏನು ಮಾಡ್ಬೇಕು ಅದಕ್ಕೆ? ಅದಕ್ಕೆ ಕಾನೂನು ತರ ತರೋದಕ್ಕೆ ಈಶ್ವರಪ್ಪನವ್ರಿಗೆ ಹೇಳಿ, ಕೇಂದ್ರ ಸರ್ಕಾರ ಅವ್ರದ್ದೇ ಇದೆ, ಅದಕ್ಕೆ ಕಾನೂನು ತರಲಿ, ಕಂಡ್ಕೊಂಡವ್ರನ್ನೆಲ್ಲ ಗುಂಡಾಕಕ್ಕೆ.
ದೇಶ.
Thank you.
Chakravarti Sulibele ಮೇಲೆ ಎಫ್ I R ಆಗಿರೋದ್ರಿಂದ ಮುಸ್ಲಿಮರ ತುಷ್ಟೀಕರಣ ಮಾಡ್ತಿದೆ ಕಾಂಗ್ರೆಸ್ ಅಂದ್ಬಿಟ್ಟು ಈಶ್ವರಪ್ಪರು ಆರೋಪ ಮಾಡ್ತಿದ್ದಾರೆ.
ನೋಡಿ, ಚಕ್ರವರ್ತಿ ಸೂಲಿಬೆಲೆ ಸಮಾಜದ ಶಾಂತಿಯನ್ನು ಕೆಡಿಸ್ತಕ್ಕಂಥ ಹೇಳಿಕೆಗಳನ್ನು ಕೊಟ್ಟರೆ ನಾವು ಬಿಡೋದಿಲ್ಲ. ಚಕ್ರವರ್ತಿ ಸೂಲಿಬೆಲೆ ಅಲ್ಲ, ಯಾರೇ ಆದರೂ ಕೂಡ ಸಮಾಜದ ಶಾಂತಿಯನ್ನು ಕೆಡಿಸ್ತಕ್ಕಂಥ ಸ್ಟೇಟ್ಮೆಂಟ್ಗಳು ಮತ್ತೊಂದು ಮಾಡಿದರೆ, ಅವರ ಹೇಳಿಕೆಗಳು ಬಂದರೆ ಅವರಿಗೆ ಕ್ರಮ ತಗೊಳ್ತೀವಿ, ಯಾರೇ ಆಗಲಿ. ಆದರೆ ಅವರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತ ಅವ್ರ ಮೇಲೆ ಎಫ್ I R ಆಗಿದೆ. ಹಿಂದೆನೂ ಕೂಡ ಅನೇಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಅದು ಕೂಡ ಎಫ್ I R ಆಗಿತ್ತು, ಈಗ ಸ್ಟೇ ಕೊಟ್ಟಿದ್ದಾರೆ. ಅದನ್ನು ಸ್ಟೇ ವೇಕೇಟ್ ಮಾಡಿದ ಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.